ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಧಾರವಾಡ ಗ್ರಾಮೀಣ ಯೋಜನಾ ಕಚೇರಿ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಬೆಳ್ತಂಗಡಿ ಹಾಗೂ ಧರ್ಮಸ್ಥಳ ಮಂಜುನಾಥೇಶ್ವರ ವ್ಯಸನಮುಕ್ತ ಮತ್ತು ಸಂಶೋಧನಾ ಕೇಂದ್ರ ಉಜಿರೆ ಇವರ ಸಂಯುಕ್ತ ಆಶ್ರಯದಲ್ಲಿ 1866ನೇ ಮದ್ಯವರ್ಜನ ಶಿಬಿರವನ್ನು ಶ್ರೀ ರೇವಣ್ಣ ಸಿದ್ದೇಶ್ವರ ಮಹಾಮಠದ ಬಸವರಾಜ ದೇವರು ದೀಪ ಬೆಳಗಿಸಿ ಮಾತನಾಡಿದರು.
ಸರ್ವಕಾರ್ಯೇಷು ಸರ್ವದಾ. ನಮೋ ಮಂಜುನಾಥ, ನಮೋ ಭಕ್ತವತ್ಸಲ, ಕ್ರಮವಿರುತಿ ಬೆಳಗೋ ಹೇ ಮಂಜುನಾಥ. ನಮೋ ಮಂಜುನಾಥ, ನಮೋ ಭಕ್ತವತ್ಸಲ, ಕ್ರಮವಿರುತಿ ಬೆಳಗೋ ಹೇ ಮಂಜುನಾಥ. ನಮೋ ಲೋಕನಾಥ. ಕೈ ಮುಗಿದು ಬೇಡುವೆ ವರವನ್ನು ನೀಡು, ಕಷ್ಟಗಳೆಲ್ಲವನ್ನು ನೀ ದೂರ ಮಾಡು. ಕೈ ಮುಗಿದು ಬೇಡುವೆ ವರವನ್ನು ನೀಡು, ಕಷ್ಟಗಳೆಲ್ಲವನ್ನು ನೀ ದೂರ ಮಾಡು. ಶ್ರೀ ಕ್ಷೇತ್ರದ ಈ ಯೋಜನೆ ನಮ್ಮ ಬಾಳಿಗೆ ಬೆಳಕಾಗಿ, ಅಭಯವ ನೀಡೋ ಹೇ ಲೋಕನಾಥ, ಹೇ ಮಂಜುನಾಥ. ನಮೋ ಮಂಜುನಾಥ, ನಮೋ ಭಕ್ತವತ್ಸಲ, ಕ್ರಮವಿರುತಿ ಬೆಳಗೋ ಹೇ ಮಂಜುನಾಥ.
ಸರ್, ಸ್ವಲ್ಪ ಹಿಂದೆ ಬನ್ನಿ ಸರ್, ಪ್ಲೀಸ್. ಇಲ್ಲಿ ಬಂದು.
असतो मा सद्गमय, तमसो मा ज्योतिर्गमय, मृत्योर्मा अमृतंगमय। ॐ शान्ति शान्ति शान्तिः।
ಶಂಭೋ ಗಿರೀಶ
ಸುರಪೂಜಿತ ಕಾಮವೈರಿ ಗೌರೀಶ ಶಂಕರ ಮಹೇಶ್ವರ ವಿಶ್ವಹೇತೋ ಧರ್ಮಸ್ಥಳೇಶ ಸಕಲೇಶ ದಯಾಪಯೋನಿಧೇ ಶ್ರೀ ಮಂಜುನಾಥ ನಿತರಾಂ ಕುರು ಮಂಗಳಂ ಮೇ. ಶ್ರೀ ಮಂಜುನಾಥ ನಿತರಾಂ ಕುರು ಮಂಗಳಂ ಮೇ.
बोलो ಮಂಜುನಾಥ ಸ್ವಾಮಿಗೆ, बोलो ಮಂಜುನಾಥ ಸ್ವಾಮಿಗೆ.
8 ದಿನ ಮದ್ಯವರ್ಜನ ಶಿಬಿರವನ್ನು ಏರ್ಪಾಟು ಮಾಡಿರೋದು ನನಗಂತೂ ವೈಯಕ್ತಿಕವಾಗಿ ಭಾಳ ಸಂತೋಷ ಆಗಿದೆ. ಭಾಳಷ್ಟು ಉತ್ತಮ ಕಾರ್ಯ, ಬದುಕನ್ನು ಕಟ್ಟಿಕೊಳ್ಳುವಂಥ ವ್ಯವಸ್ಥೆ ಭಾಳ ಚೆಂದಾಗಿ ಕೂತಿದ್ದೀರಿ ನೀವು. ಬಹುಶಃ ನನಗನ್ನಿಸ್ತದ ಬಂಗಾರದಂಗೆ ಕೂತೀರಿ ನೀವು, ಎಲ್ಲ ಎದುರಿಗಿದ್ದೀರ ನೀವು. ಅವರು ಸ್ವಲ್ಪ ಒಂಚೂರು ಧನ್ಯತೆ ಭಾವದಿಂದ ಯಾವುದೋ ಒಂದು ನೋವು ಸಂಕಟ ತಾಪತ್ರಯದಿಂದ ನೀವು ಕೂತಿದ್ದೀರಿ. ಆದರೂ ಕೂಡ ನಗ್ತೀರಿ, ಕೈ ಮುಗಿತೀರಿ. ನನ್ನ ಮಕ್ಕಳನ್ನು, ನಮ್ಮ ಮನೆಯವರು, ನಮ್ಮ ಅಣ್ಣನು, ನಮ್ಮ ತಮ್ಮನು ಪರಿಶುದ್ಧವಾಗಿ ಬದುಕಲಿ, ಚಾರಿತ್ರಿಕವಾಗಿ ಬದುಕಲಿ ಮತ್ತು ಯಾವುದೇ ಒಂದು ಚಟಕ್ಕೆ ಒಳಗಾಗಬಾರದು, ಒಳಗಾದರೂ ಕೂಡ ಬಿಟ್ಟು ಹೊಸ ಬದುಕನ್ನು ಕಟ್ಕೊಳ್ಳಿ ಅನ್ನೋ ಭಾವನೆಯಿಂದ ನಮ್ಮ ತಾಯಂದಿರುಗಳು ಅಲ್ಲಿ ಕೂತು ನಮಸ್ಕಾರ ಮಾಡ್ತಾ ತಪಸ್ಸು ಮಾಡ್ತಾ ಇದ್ದಾರೆ. ಅದು ಯಾರಿಗಾಗಿ? ಅವರಿಗಾಗಿ ಅಲ್ಲ, ಅದು ನಿಮ್ಮೆಲ್ಲರಿಗಾಗಿ, ನಮಗಾಗಿ. ಹಾಗಾಗಿ ನಾವು ಮನುಷ್ಯ ಬದುಕಿನೊಳಗೆ ತಪ್ಪುಗಳನ್ನು ಮಾಡ್ತಿರ್ತೀವಿ, ಭಾಳ ಸಹಜ ಅದು. ದೌರ್ಬಲ್ಯಗಳು ಇರ್ತಾವೆ. ಆದರೆ ದೌರ್ಬಲ್ಯಗಳನ್ನು ಬಿಡುವಂಥ ಸಮಯ ಸಂದರ್ಭಗಳನ್ನು ಇವತ್ತು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯವರು ಮಾಡಿಕೊಟ್ಟಿದ್ದು ನಮ್ಮೆಲ್ಲರ ಪುಣ್ಯ ಅಂತ ನನಗನ್ನಿಸ್ತತೆ. ಯಾಕಂದ್ರೆ ಈ ರೀತಿ ಒಂದು ಅವಕಾಶಗಳು ಸಿಗೋದು ಕಠಿಣ. ಬದುಕಿನೊಳಗೆ ಅವಕಾಶಗಳು ಬಹಳ ಕಡಿಮೆ ಸಿಗ್ತಾವೆ. ಯಾಕಂದ್ರೆ ಅಂಥ ಅವಕಾಶಗಳು ಬಂದಾಗ ಗಾಳಿ ಬಿಟ್ಟಾಗ ತೂರಿಕೊಳ್ಳಿರು, ಗಾಳಿ ನಿಮ್ಮ ಅಧೀನವಲ್ಲ ಅಂತ ಶರಣರು ಹೇಳ್ತಾರೆ. ಅದಕ್ಕೆ ಗಾಳಿ ಈಗ ಬಿಟ್ಟೈತಿ, ಅದನ್ನ ನಮ್ಮ ಬದುಕನ್ನ ಸಂಕಷ್ಟಗಳನ್ನು ದೂಡುವಂತ ಏನು ಅಂತ ಮದ್ಯವರ್ಜನೆ ಏನು ಅಂತ ಮದ್ಯ ಕುಡಿತೀವಿ. ಆಗಲೇ ನಮ್ಮ ನಿರೂಪಕರು ಹೇಳಿದರು, ಕಾರ್ಯಕ್ರಮದ ಸಂಘಟಕರು ಹೇಳಿದರು, ಹಿರಿಯರು ಹೇಳಿದರು, ಎಣ್ಣೆ ಅಂತ ಪದ ಬಳಸಿದ್ರು ನೋಡಿ, ಅದು ಎಣ್ಣೆ ಅಲ್ಲಿ ಬಂದದ್ದು ಎಣ್ಣೆ ಅಂತ ಪದ. ಅದು ಅಂದ್ರೆ ಆ ರೀತಿ ಒಳಗೆ ಅಂದ್ರೆ ಶಕ್ತಿ ಟಾನಿಕ್ ಅಂತ ಅರ್ಥ ಅಂತಲ್ಲ. ಅದನ್ನ ಕುಡಿದ್ರೆ ಅನೇಕ ಕುಟುಂಬಗಳು ನಾಶ ಆಗ್ಯಾವ, ದುಃಖದಾಗ ಮುಳುಗ್ಯಾವು. ಯಾಕಂದ್ರೆ ಅದರಂತ ನಾವು ಏನಾದರೂ ಬಿಟ್ವಿ ಅಂತಂದ್ರೆ ನಾವು ತುಪ್ಪದಾಗ ಕೈ ತೊಳ್ಕೊಂತೀವಿ, ತುಪ್ಪದಾಗ ಕೈ ತೊಳ್ಕೊಂತೀವಿ. ನಮ್ಮ ಮನೆ ಅದು ಸ್ವರ್ಗ ಆಗ್ತದೆ. ಯಾಕಂದ್ರೆ ದಿನಾಲೂ ನೋವು ಸಂಕಟಗಳನ್ನ, ಅಪಮಾನಗಳನ್ನ ಯಾರಾದರೂ ನಮ್ಮ ಏನಾದರೂ ಕುಡಿತ ಅಥವಾ ಇಂಥ ಚಟ ಅಧೀನ ಆದಂಥವರನ್ನ ಸಮಾಜ ಬೇರೆ ದೃಷ್ಟಿಯಿಂದ ನೋಡ್ತೈತೆ ಅಧ್ಯಕ್ಷರು. ಏನ್ರಿ ಶಂಕರ್? ಯಾಕಂದ್ರೆ ಅವರನ್ನ ನೋಡುವಂಥ ದೃಷ್ಟಿ ಬೇರೆ ಆಗ್ತದೆ. ಸಮಾಜದೊಳಗ ಗೌರವ ಸಿಗುವುದಿಲ್ಲ.
ಹಾಗಾಗಿ ಈ ಸಮಾಜದೊಳಗೆ ಯಾಕಂದ್ರ ಇದು ಜನ್ಮ ಕೊನೆ ಮಾಡ್ಕೋಬೇಕಾಗತ್ತೆ, ಕೊನೆ ಜನ್ಮ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಈ ಮನುಷ್ಯ ಜನ್ಮಕ್ಕೆ ಬಂದಿದ್ದ ಅಪರೂಪ, ಮನುಷ್ಯ ಜನ್ಮಕ್ಕೆ ಬಂದಿದ್ದು ಅಪರೂಪದ. ಅದಕ್ಕೆ ಅದನ್ನೇ ಶರಣರು ಹೇಳಿದ್ರು, ಹೆಂಡರಿಲ್ಲ ಮಕ್ಕಳಿಲ್ಲ ಮಂಡೆ ತುಂಬ ಬಂಧು ಬಳಗ ಕಂಡು ಬಿಡಿಸಿ ಕೊಂಬರ ದಿಂಡಿಯ ಮನ ದೂತರಳಿ. ಇದಕ್ಕ ಹೆಂಡರಿಲ್ಲ ಮಕ್ಕಳಿಲ್ಲ, ಬದುಕು ನಶ್ವರ. ಅದಕ್ಕೆ 84 ಜನ್ಮದ ಯೋನಿಯೊಳಗೆ ಬಂದು ಮನುಷ್ಯ ಜನ್ಮ ಅಂತಂದ್ರ ಅರಿವಿನ ಜನ್ಮ, ಇದು ಅರಿವಿನ ಜನ್ಮ. ಪಶು ಪಕ್ಷಿಗಳು ಬದುಕ್ತವ, ಕಾಗಿ ಬದುಕ್ತವ, ಆಕಳ ಬದುಕ್ತವ, ನಾಯಿ ಬದುಕ್ತವ, ನರಿಗಳು ಬದುಕ್ತವ, ಕತ್ತೆಗಳು ಬದುಕ್ತವ, ಎಲ್ಲ ಪ್ರಾಣಿಗಳು ಬದುಕ್ತವ, ಬೆಕ್ಕು ಬದುಕ್ತದ, ಎಲ್ಲ ಬದುಕ್ತದ. ಅದಕ್ಕಿಂತ ಭಿನ್ನವಾಗಿ ನಮ್ಮ ಬದುಕು ಆಗಬೇಕು ಅಂತೇಳಿ ಈ ಶಿಬಿರವನ್ನು ಏರ್ಪಾಟು ಮಾಡಿದ್ದಾರೆ. ನಾವು ಕತ್ತೆಗತೆ ಕುಣಿಬಾರ್ದು, ಕತ್ತೆಗತೆ ಕುಣಿಬಾರ್ದು, ಬಾಣದ ಗತೆ ಅಡ್ಡಾಡಬಾರ್ದು, ಪಶು ಪಕ್ಷಿಗಳ ಜೊತೆ ಬದುಕಬಾರ್ದು. ಆದ್ರೆ ಪಶು ಪಕ್ಷಿಗಳು ನಾವೇನಾದರೂ ಕುಡಿದ್ರಂದ್ರ, ದುರ್ವ್ಯಸನಿಗಳಾದ್ರ ಅಥವಾ ಸೇದಿದ್ರ ಅಥವಾ ಕುಡ್ತ ಮಾಡಿದ್ರ ಆ ಪ್ರಾಣಿಗಳು ಇನ್ನು ಮೇಲೂ ಅದಕ್ಕಿಂತ ಕೀಳಾಗಿ ಬದುಕ್ತೇವೆ. ಅದಕ್ಕೆ ಈ ಜನ್ಮ ಬಹಳ ಅಪರೂಪವಾಗಿರ್ತಕ್ಕಂಥದ್ದು. ಆಯುಷ್ಯ ಬಹಳ ಕಡಿಮದ, ಬಹಳ ಕಡಿಮದ. ಯಾಕಂದ್ರೆ 10ರ ಹಕ್ಕಿ, 20ರ ನಕ್ಕಿ, 30ರ ಮುರುಕ, 40ರ ನಾಚಿಕೆ, 50ರ ಅರಿವು, 60ರ ಮರಿವು, 70ರ ಕಾಗಿ, 80ರ ಗೂಗಿ, 80ಕ್ಕೆ ಮೂಲೆ ಹೋಗಿ, 100ಕ್ಕೆ ಹೊತ್ಕೊಂಡು ಹೋಗಿ, 100ಕ್ಕೆ ಹುಕ್ಕರ ಜಗಡ ನಕ್ಕುಡ ನಕ್ಕಂಗಂತೇಳಿ ಕೌದಿನ ತಗೊಂಡು ಹೋಗ್ಬಿಡ್ತಾರ. ಅವಾಗ ಏನ್ ಜನ್ಮ ಸಾರ್ಥಕ? ಜನ್ಮ ಸಾರ್ಥಕ ಮಾಡ್ಕೋಬೇಕಂತೇಳಿ ಧರ್ಮಸ್ಥಳದ ಹೆಗ್ಗಡೆ ಏನ್ ಗುರುಗಳು ಇದನ್ನ ಪರಿಪಾಠವನ್ನು ಹಾಕಿದ್ದಾರೆ. ಅವ್ರಿಗೆ ಎಷ್ಟು ಗೌರವ ಸಲ್ಲಿಸಿದ್ರು ಕಡಿಮೆ, ನಾವು ಅವ್ರಿಗೆ ಎಷ್ಟು ನಾವು ಧನ್ಯವಾದಗಳನ್ನು ಹೇಳಿದ್ರು ಕಡಿಮೆನೆ. ಹಾಗಾಗಿ ಧರ್ಮಸ್ಥಳದ ಮಂಜುನಾಥ ನಮ್ಮನ್ನ ಮಾತಾಡ್ಸಕ್ ಬಂದಾನ. ಮಂಜುನಾಥ ಮಾತಾಡ್ತಾನ, ಇವ್ರು ಮಾತಾಡ್ತಾರೇನು? ಇವ್ರೇನು ಈಗಂತ ಶಿಬಿರದ ಏನು ಹಿರಿಯರದಾರ, ವ್ಯವಸ್ಥಾಪಕ ಮಂಡಳಿ ಅದಾರ, ಅಥವಾ ಇವ್ ಅಧ್ಯಕ್ಷರದಾರ, ಅವ್ರು ಅದಾರ ಅಂತಂದ್ರ ಅವರಲ್ಲ ಅವ್ರು ಮಾತಾಡೋರು, ಅವರು ಸಾಕ್ಷಾತ್ ಮಂಜುನಾಥ ಮಾತಾಡ್ತಾರಂತ ನಾವು ತಿಳ್ಕೊಬೇಕು. ಸಾಕ್ಷಾತ್ ಮಂಜುನಾಥನ ನಮಗ್ ಬಂದು ಚಟ ಬಿಡ್ಸಕತ್ಯಾನ, ನಾವು ಚಟ ಬಿಟ್ಟು ಹೋಗ್ಬೇಕು, ಅವ್ರ ಜೋಳಿಗೆಗೆ ಹಾಕ್ಬೇಕು ಅಂತ ಹೇಳಿ ಈ ಸಂಕಲ್ಪ ಮಾಡಿ ನೀವು ಬರುವ ಒಂದು ವರ್ಷದೊಳಗೆ ಇವತ್ತೇನಾದರೂ ಕುಡಿತಾ ಬಿಟ್ಟು 7 ದಿವಸ 8 ದಿವಸ ಈ ಶಿಬಿರದಲ್ಲಿ ಭಾಗವಹಿಸ್ರಿ. ನಿಮ್ಮ ಮನೆಗೆ ಯಾವತ್ತೂ ಬಡತನ ಬರುವುದಿಲ್ಲ, ನಿಮ್ಮ ಮನೆಗೆ ಯಾವುದೇ ತೊಡಕು ಬರುವುದಿಲ್ಲ, ನಿಮ್ಮ ಮನೆಗೆ ಯಾವುದೇ ಸಂಕಟ ಇರುವುದಿಲ್ಲ, ನಿಮ್ಮ ಮನೆ ಸಮೃದ್ಧಿ ಆಗ್ತದ.
ಸಪ್ತವ್ಯಸನಗಳಲ್ಲಿ ಮದ್ಯಪಾನ ಮೊದಲ ಮೆಟ್ಟಿಲು. ಈ ಮೆಟ್ಟಿಲನ್ನು ಜಾರಿದರೆ ಉಳಿದೆಲ್ಲವೂ ಜಾರಿದಂತೆ ಡಾಕ್ಟರ್ ಡಿ. ವೀರೇಂದ್ರ ಹೆಗ್ಗಡೆಯವರು ಹೇಳಿದ್ದಾರೆ ಎಂದು ರೇವಣ್ಣ ಸಿದ್ದೇಶ್ವರ ಮಹಾಮಠದ ಬಸವರಾಜ ದೇವರು ತಿಳಿಸಿದರು. ಈ ಸಂದರ್ಭದಲ್ಲಿ ಯೋಜನಾ ಅಧಿಕಾರಿ ಭಾಸ್ಕರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಫ್ರೆಂಡ್ಸ್ನ ಸಹವಾಸಕ್ಕೋಸ್ಕರ, ನಾಲಿಗೆ ರುಚಿಗೋಸ್ಕರನ, ಮೋಜಿಗೋಸ್ಕರನ, ಮರ್ಜಿಗೋಸ್ಕರನ, ಕೌತುಕಕ್ಕೋಸ್ಕರನ ಏನೋ ಒಂದು ವಿಚಾರದಲ್ಲಿ ಒಂದು ಸ್ವಲ್ಪ ನಾವು ತಗೊಂಡವರು, ಆವಾಗ ನಮಗೆ ಅದು ಸಮಸ್ಯೆ ಆಗಿಲ್ಲ, ಆವಾಗ ನಮಗೆ ಅದು ಗೊಂದಲ ಆಗಿಲ್ಲ, ಆವಾಗ ಅದು ನಮಗೆ ನನ್ನ ಜೀವನವನ್ನ ಈ ಮಟ್ಟಕ್ಕೆ ತರ್ತದಂತೆಲ್ಲ ಅನಿಸಿಲ್ಲ ನಮಗೆ. ಯಾವಾಗ ಅದು 1 ವರ್ಷ, 1.5 ವರ್ಷ, 2 ವರ್ಷ ಆಯ್ತಾ, ಈಗ ನಾವು ಯಾರಲ್ಲಿ ಕೂತಿದ್ದೇವ, ನಮಗೀಗ ಒಂದ್ ಸ್ವಲ್ಪ ಊಟ ಮಾಡ್ಬೇಕು ಅಂತಿದ್ರೆ, ಒಂದ್ ಸ್ವಲ್ಪ ನೀರು ಕುಡ್ಬೇಕು ಅಂತಿದ್ರೆ, ನನ್ನ ವೈಬ್ರೇಷನ್ ನಿಲ್ಬೇಕು ಅಂತಿದ್ರೆ, ಒಂದ್ ಸ್ವಲ್ಪ ತಗೊಂಡ್ರೆ ಮಾತ್ರ ವೈಬ್ರೇಷನ್ ನಿಲ್ಲುತ್ತೆ, ನಿದ್ರೆ ಬರುತ್ತೆ, ಊಟ ಸೇರುತ್ತೆ. ಇಂತಹ ಸ್ಥಿತಿಯಲ್ಲಿ ನಾವಿದ್ದೇವೆ. ಕೆಲವರಿಗೆ ಬಹುಶಃ ನೀವು ಇದನ್ನು ಬಿಡ್ಲಿಕ್ಕೋಸ್ಕರ ನಾನು ಹಾಳಾದೆ, ನಾನು ಕೆಟ್ಟದೋದೆ, ನನ್ನ ಬದುಕು ಹಾಳಾಯ್ತು, ನನ್ನ ಮನೆ ಹಾಳಾಯ್ತು, ನನ್ನ ಹೆಂಡತಿ ಅಳ್ತಾ ಇದ್ದಾಳೆ, ನನ್ನ ಮಕ್ಕಳು ಅಳ್ತಾ ಇದ್ದಾರೆ, ನನ್ನ ಅಪ್ಪನ ಮನಸ್ಸಿಗೆ ನೋವು ಮಾಡಿದೆ, ಅಮ್ಮನ ಮನಸ್ಸಿಗೆ ನೋವು ಮಾಡಿದೆ, ನಾನು ಬಿಡಬೇಕು ಅಂತೇಳಿ ಇಲ್ಲಿ ಕೂತವ್ರು ತುಂಬಾ ಸಾರಿ ಬಿಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀರಿ. ಶಬರಿಮಲೆಗೆ ಹೋಗಿದ್ದೀರಿ, ಪಂಡರಿಪುರಕ್ಕೆ ಹೋಗಿದ್ದೀರಿ, ಆಣೆ ಹಾಕಿದ್ದೀರಿ, ಅಥವಾ ಹೆಂಡತಿಯ ತಲೆ ಮೇಲೆ ಕೈ ಇಟ್ಟು ಹೇಳಿದಿರಿ, ಮಕ್ಕಳ ತಲೆ ಮೇಲೆ ಕೈ ಇಟ್ಟು ಹೇಳಿದಿರಿ, ಇಂತಹ ಪೂಜ್ಯರ ಪಾದ ಮುಟ್ಟಿ ನಾನು ಮುಟ್ಟುದಿಲ್ಲ ಅಂತ ಹೇಳಿದ್ರಿ. ಆದ್ರೆ ಸಂಜೆ ಆಗುವಾಗ ನಮ್ಗೆ ತಡ್ಕೊಳ್ಳಿಕ್ಕೆ ಆಗ್ಲಿಲ್ಲ, ವಾಪಸ್ ಹೋಗಿ ಕುಡ್ದಿದ್ದೇವೆ. ಕುಡ್ದದ್ದು ಮಾತ್ರ ಅಲ್ಲ, ಬಂದು ಹೊಡೆದಿದ್ದೇವೆ, ಮಾಡಬಾರದು ಮಾಡಿದ್ದೇವೆ, ಆಗಬಾರದಾಗಿದೆ, ಎಲ್ಲವೂ ಆಗಿದೆ. ಏನೆಲ್ಲ ಆಗಿದೆಯಾ ನೀವು ಅದನ್ನೆಲ್ಲ ಬೇಜಾರು ಅಂತ ತಿಳ್ಕೊಳ್ಬೇಡಿ ಅಣ್ಣ. ಅಂದ್ರೆ ಒಂದು 2 ದಿವಸ ಈ ಕಾರ್ಯಕ್ರಮದಲ್ಲಿ ನಿಮ್ಮ ಮನಸ್ಸನ್ನು ಕೊಡಿ. ಬಹುಶಃ ಯಾರಿಗೆ ಊಟ ಸೇರುವುದಿಲ್ಲ, ಯಾರಿಗೆ ನಿದ್ರೆ ಬರುವುದಿಲ್ವೋ, ಯಾರಿಗೆ ದಾರಿ ಇಲ್ಲದೆ ಎಣ್ಣೆ ಇಲ್ಲದೆ ನಾನೇನು ಮಾಡ್ಲಿಕ್ಕೆ ಆಗುದಂತ ಯೋಚನೆ ನಿಮ್ಮ ತಲೆಯಲ್ಲಿ ಯಾರಲ್ಲಿ ಇದೆಯಾ ಅಣ್ಣ? ಇದು 1866ನೇ ಕಾರ್ಯಕ್ರಮ. ಇದರ ಅರ್ಥ 1865 ಕಾರ್ಯಕ್ರಮಗಳಾಗಿದೆ. ಒಂದೊಂದು ಕಾರ್ಯಕ್ರಮದಲ್ಲಿ 50, 40, 30, 20ರಾಗಿ ಇಲ್ಲಿಯ ತನಕ 1,32,450 ಜನ ನಿಮ್ಮ ಹಾಗೆ ಏನೋ ಒಂದು ಸ್ವಲ್ಪ, ಏನೋ ಒಂದು ಸ್ವಲ್ಪ ತಗೊಂಡು ನಿಮ್ಮ ಮಟ್ಟಕ್ಕೆ ಬಂದವರು ಈ ಕಾರ್ಯಕ್ರಮಕ್ಕೆ ಸೇರಿ 1,32,450 ಜನ ಎಣ್ಣೆ ಕುಡಿದು ಹೊಂಡಕ್ಕೆ ಬಿದ್ದು ಸಾಯ್ಬೇಕಾದವ ಬದುಕಿದಾನೆ ಅಂತ ಹೇಳಿದ್ರೆ ಧರ್ಮಸ್ಥಳದ ಈ ಕಾರ್ಯಕ್ರಮದ ಮುಖಾಂತರ. ಹಾಗಾಗಿ ಯಾರು ನನ್ನ ಪ್ರೀತಿಯ ನವಜೀವನದವರು ಯಾರಿದ್ದೀರಿ ಇಲ್ಲಿ ಬನ್ನಿ ಅಮ್ಮ, ನವಜೀವನ ಸದಸ್ಯರು ಇಲ್ಲಿ ಬನ್ನಿ, ಒಮ್ಮೆ ಬನ್ನಿ, ಒಮ್ಮೆ ಒಂದಿಬ್ಬರ. ನಾನೀಗ ಹೇಳಿದಾಗೆ ತಪ್ಪು ಮಾಡಿದ್ದಾರೆ, ಕುಡ್ದಿದ್ದಾರೆ, ಎಲ್ಲ ಆಗಿದೆ. ಆದ್ರೆ ಬಿಡ್ಲಿಕ್ಕೆ ಪ್ರಯತ್ನ ಪಟ್ಟಾಗ ಬಿಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಯಾರೆಲ್ಲ ಇಲ್ಲಿ ಬಂದಿದ್ದಾರಾ, ಇಲ್ಲಿ ಯಾರೆಲ್ಲ ಇಲ್ಲಿ ಬಂದಿದ್ದಾರಾ, ಯಾರೆಲ್ಲ ಇಲ್ಲಿ ಇದ್ದಾರಾ, ಇಂತಹ 1,32,000 ಮಂದಿಯನ್ನ ನಾವು ಕರ್ನಾಟಕ ರಾಜ್ಯದಲ್ಲಿ ತೋರಿಸಬಹುದು, ನಾವು ತೋರಿಸಬಹುದು. ಬಹುಶಃ ಎಲ್ಲ ಕಲ್ಕೊಂಡವರು, ಮಾನ ಕಲ್ಕೊಂಡವರು, ಮರ್ಯಾದೆ ಕಲ್ಕೊಂಡವರು, ಅಂತಸ್ತು ಕಲ್ಕೊಂಡವರು, ಬದುಕು ಕಲ್ಕೊಂಡವರು, ಎಲ್ಲವನ್ನು ಕಲ್ಕೊಂಡವರು ಇವರು ಯಾರಿದ್ದಾರಾ 4 ವರ್ಷ ಹಿಂದೆ, 5 ವರ್ಷದ ಹಿಂದೆ, 10 ವರ್ಷದಿಂದ ಇಂತಹ ಕಾರ್ಯಕ್ರಮಕ್ಕೆ ಸೇರಿ ಕುಡಿತ ಬಿಟ್ಟವರು. ಬಹುಶಃ ಇವರು ನಮ್ಮ ಧರ್ಮಸ್ಥಳದವರಲ್ಲ, ನಿಮ್ಮ ಹುಬ್ಬಳ್ಳಿಯ ಆಸುಪಾಸಿನವರು, ಕಲಘಟ್ಟಿಗೆ ಪಕ್ಕದವರು, ಈ ಕಡೆಯ ಪಕ್ಕದವರು, ಬೇರೆ ಎಲ್ಲಿಯವರಲ್ಲ, ಇಲ್ಲಿಯವರೇ. ಇವರು ಎಣ್ಣೆ ಬಿಟ್ಟು 4 ಮಂದಿಯನ್ನ ಎಣ್ಣೆ ಬಿಡಿಸಿದ್ದಾರೆ. ಇವರು ಎಣ್ಣೆ ಬಿಟ್ಟು 10 ಮಂದಿಯನ್ನು ಎಣ್ಣೆ ಬಿಡಿಸಿದ್ದಾರೆ. ನೀವು ಎಷ್ಟು ಮಂದಿ ಬಿಡಿಸಿದ್ರಿ? 5 ಮಂದಿಯನ್ನು ಬಿಡಿಸಿದ್ದಾರೆ. ನೀವು ಎಷ್ಟು ಮಂದಿ ಬಿಡಿಸಿದ್ರಿ? 40 ಮಂದಿಯನ್ನು ತಾನು ಎಣ್ಣೆ ಬಿಟ್ಟು 40 ಮಂದಿಯನ್ನು ಎಣ್ಣೆ ಬಿಡಿಸಿದ್ದಾರೆ. ನೀವು 40 ಮಂದಿಯನ್ನ ಎಣ್ಣೆ ಬಿಡಿಸಿದ್ದೀರಾ? 5 ಮಂದಿಯನ್ನು ಎಣ್ಣೆ ಬಿಡಿಸಿದ್ದಾರೆ. ಬಸವರಾಜ ಬಾ.
ನಾವೊಂದು 5 ಮಂದಿ.
5 ಮಂದಿಯನ್ನು ಬಿಡಿಸಿದ್ದಾರೆ.
ನಾವು 5
5 ಮಂದಿ, 3 ಮಂದಿಯನ್ನು ಬಿಡಿಸಿದ್ದಾರೆ. ಹೀಗೆ ತಾನು ಒಳ್ಳೆದಾಗುವುದರ ಜೊತೆಗೆ ಇನ್ನೊಬ್ಬರನ್ನು ಒಳ್ಳೇದು ಮಾಡುವಂತ ಕೆಲಸಕ್ಕೆ ಕೈ ಹಾಕಿ ಇವತ್ತು ಇಲ್ಲಿಗೆ ಕೂಡ ನಿಮ್ಮನ್ನು ಕರ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅಣ್ಣಂದ್ರೆ ನಿಮ್ಮಲ್ಲಿ ವಿನಂತಿಸುವುದಿಷ್ಟೇ, ಎಣ್ಣೆ ಬಿಡ್ಲಿಕ್ಕೆ ಇಡೀ ಪ್ರಪಂಚದಲ್ಲಿ, ಇಡೀ ವಿಶ್ವದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಎಲ್ಲಿ ಕೂಡ ಮದ್ದು, ಮಾತ್ರೆ, ಔಷಧಿ, ಇಂಜೆಕ್ಷನ್ ಎಲ್ಲಿ ಕೂಡ ಇಲ್ಲ. ಎಣ್ಣೆ ಬಿಡ್ಲಿಕ್ಕೆ ನಮ್ಮಲ್ಲಿ ಕೂಡ ಮದ್ದು, ಮಾತ್ರೆ, ಔಷಧಿ, ಇಂಜೆಕ್ಷನ್ ಇಲ್ಲ. ಇವತ್ತು ಇವರು ಬಿಟ್ಟಿದ್ದಾರೆ ಅಂತೇಳಿದ್ರೆ ಆಣೆ ಹಾಕಿ ಅಲ್ಲ, ಹೊಡೆದಲ್ಲ, ಬಡ್ದಲ್ಲ, ಇಲ್ಲಿ ಕೊಡುವಂತಹ ಪ್ರೀತಿಯಿಂದಲೇ ಎಣ್ಣೆ ಬಿಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿಮಗೆ ಆ ಪ್ರೀತಿಯನ್ನು ನಾವು ಕೊಡ್ತೇವೆ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ವಿನಂತಿಸ್ತೇನೆ, ಇಲ್ಲಿ ಬಡ್ದಾಡಬೇಡಿ, ಇಲ್ಲಿ ಹೊಡೆದಾಡಬೇಡಿ, ಇಲ್ಲಿ ಗಲಾಟೆ ಮಾಡಬೇಡಿ, ಏನು ಮಾಡಬೇಡಿ. ಏನು ನಮ್ಮ ಪರಮ ಪೂಜ್ಯ ಸ್ವಾಮೀಜಿಗಳು ಈ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನಮ್ಮ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಶಂಕರ ಅಂಗಡಿ ಅವರು ಮತ್ತು ಗೌರವಾಧ್ಯಕ್ಷರ ಮಲ್ಲನಗೌಡರವರು, ಹಾಗೆಯೇ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನಮ್ಮ ಜನಜಾಗೃತಿ ವೇದಿಕೆಯ ಸದಸ್ಯರಾಗಿ ಈ ಭಾಗದಲ್ಲಿ ಈ ಕಾರ್ಯಕ್ರಮದ ಯಶಸ್ಸಿಗೆ ತನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡಂತಹ ಶ್ರೀಯುತ ವಸಂತ ಅರ್ಕಾಚಾರ್ಯರವರು, ಪುಂಡಲಿಕ ಹಡಪದವರು, ಕರಿಯಪ್ಪ ಅಮೀನ್ಬಾವಿ ಅವರು, ಬಸವರಾಜ ಕಲ್ಕೇರಿ ಅವರು, ಸವಿತಾ ಅಮರ್ ಶೆಟ್ಟಿ ಅವರು, ಇವರೆಲ್ಲರ ಸೇವೆಯೊಂದಿಗೆ ಅದರ ಜೊತೆಗೆ ಈ ಭಾಗದ ನಮ್ಮ ತಾಯಂದಿರೆಲ್ಲ ವೇದಿಕೆಯಲ್ಲಿದ್ದಾರೆ. ನಿಮಗೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ನಿಮ್ಮ ಹೆಸರು ಇವತ್ತು ನನಗೆ ಬರಲ್ಲ, ಆದರೆ 8 ದಿವಸ ಆಗುವ ನಿಮ್ಮೆಲ್ಲರ ಹೆಸರು ಬರುತ್ತೆ. ನಿಮಗೆಲ್ಲರಿಗೂ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡ್ತಾನೆ. ನಮ್ಮ ತಾಲೂಕಿನ ಯೋಜನಾಧಿಕಾರಿ ಶ್ರೀಯುತ ಮಯೂರ್ ಸರ್ ಅವರು ಮತ್ತು ಅವರ ತಂಡ, ಇಲ್ಲಿಯ ಮೇಲ್ವಿಚಾರಕ ಮಹಾದೇವ್, ಹಾಗೆಯೇ ರವಿ, ಸೇವಾ ಪ್ರತಿನಿಧಿಗಳು, ನವಜೀವನ ಸಮಿತಿ ಸದಸ್ಯರು, ಶೌರ್ಯದವರು, ಒಕ್ಕೂಟದ ಪದಾಧಿಕಾರಿಗಳು ಎಲ್ಲರೂ ಕೂಡ ಒಂದು ವಾರ ನಿಮ್ಮ ಸೇವೆ ಮಾಡ್ತೇವೆ. ಧರ್ಮಸ್ಥಳದಿಂದ ನಾನಲ್ಲದೆ ನನ್ನ ಜೊತೆ ಇಬ್ಬರನ್ನ ಪೂಜ್ಯರು ಕಳಿಸಿಕೊಟ್ಟಿದ್ದಾರೆ. 8 ದಿವಸ ಬೆಳಿಗ್ಗೆ 4 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ನಿಮ್ಮ ಸೇವೆ ಮಾಡ್ತೇವೆ. ನಮ್ಮ ಕುಮಾರ, ಶಿಬಿರಾಧಿಕಾರಿ ಕುಮಾರ್, 8 ದಿವಸ ನಿಮಗೆ ಅಣ್ಣನಾಗಿ, ತಮ್ಮನಾಗಿ ನಿಮ್ಮ ಬಾಯಿಗೆ ಔಷಧಿಯನ್ನು ಹಾಕಿ, ನಿಮಗೆ ಊಟ ಮಾಡಿಸಿ, ನಿಮ್ಮನ್ನು ಸ್ನಾನ ಮಾಡಿಸಿ, ನಿಮ್ಮನ್ನ ಏನು ಒಳ್ಳೇದು ಮಾಡಿಸ್ಬೇಕಾ ಆ ಕೆಲಸಕ್ಕೆ ಅವರು ಕೈ ಹಾಕ್ತಾರೆ. ಸಹೋದರಿ ಆರೋಗ್ಯ ಸಹಾಯಕಿಯಾಗಿ ನಿಮ್ಮ ಸೇವೆ ಮಾಡಲಿಕ್ಕೆ, ನಿಮಗೆ ಮದ್ದು ಮಾತ್ರೆ ಕೊಡ್ಲಿಕ್ಕೆ, ಎಣ್ಣೆ ಬಿಡ್ಲಿಕ್ಕಲ್ಲ, ಎಣ್ಣೆ ಕುಡಿದ್ರಿಂದಾಗಿ ನಿಮ್ಮ ಲಿವರ್ ಡ್ಯಾಮೇಜ್ ಆಗಿದ್ರೆ, ನಿಮ್ಮ ನರ ಡ್ಯಾಮೇಜ್ ಆಗಿದ್ರೆ, ನಿಮಗೆ ನಿದ್ದೆ ಬರೋದಿಲ್ಲ, ಊಟ ಸೇರೋದಿಲ್ಲ, ವಿಪರೀತವಾದ ಸಮಸ್ಯೆ ಇದೆ. ಆ ಸೇವೆ ಮಾಡಲಿಕ್ಕೆ ಧರ್ಮಸ್ಥಳ ಬಂದಂತಹ ಶ್ರೀಮತಿ ಸೌಮ್ಯ, ಸೌಮ್ಯ ಆರೋಗ್ಯ ಸಹಾಯಕಿ ಬಹುಶಃ ಬರ್ತಾರೆ, ಇದ್ದಾರೆ, ನಿಮ್ಮ ಸೇವೆ ಮಾಡಲಿಕ್ಕೆ ಅವರಿದ್ದಾರೆ. ಒಟ್ಟಿನಲ್ಲಿ ಈ ಕಾರ್ಯಕ್ರಮ ಇದೊಂದು ಯಾಗವಾಗಿ, ಪೂಜೆ ಅಲ್ಲ, ಹೋಮ ಅಲ್ಲ, ಯಾಗವಾಗಿ ನಡೆಯುವಂತ ಸಂದರ್ಭದಲ್ಲಿ ನೀವೆಲ್ಲ ಯಾಗಾರ್ಥಿಗಳಾಗಿ ನಮಗೆ ಹೊಡ್ಲಿಕ್ಕೆ ಬಡ್ಲಿಕ್ಕೆ ಬರದೆ ನಿಮ್ಮ ಸೇವೆ ಮಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡುವ ಮಾತನ್ನು ಹೇಳಿ, ಈಗ ಒಂದು ಸೂಜಿ ಕೊಟ್ಟರೆ ಆ ಸೂಜಿ ನಿಮಗೆ ದಾರ ಹಾಕ್ಲಿಕ್ಕೆ ಆಗುದಿಲ್ಲ. ಒಂದು ಲೋಟ ನೀರು ಕೊಟ್ಟರೆ ಮೂಗಿಗೋ ಕಣ್ಣಿಗೆ ಬೀಳುತ್ತೆ. ಎರಡೇ ಎರಡು ದಿವಸದಲ್ಲಿ ಸೂಜಿಗೆ ದಾರ ಹಾಕುವಂತ ಕ್ಲಾರಿಟಿ ಬರುತ್ತೆ, ನಿಮ್ಮ ನಡುಕ ನಿಲ್ಲುತ್ತೆ, ನಿಮಗೆ ಊಟ ಸೇರುವಂತ ಸ್ಥಿತಿ ನಿರ್ಮಾಣ ಆಗುತ್ತೆ, ಎಣ್ಣೆ ಇಲ್ಲದೆ ನಿರ್ಮಾಣ ಆಗುತ್ತೆ. ಒಂದು ವೇಳೆ ನಿಮ್ಮ ನಡುಕ ನಿಂತಿಲ್ಲ, ನಿಮಗೆ ಎರಡೇ ದಿವಸದಲ್ಲಿ ಎಣ್ಣೆ ಇಲ್ಲದೆ ಊಟ ಸೇರಿಲ್ಲ ಅಂತ ಹೇಳಿದ್ರೆ ನನ್ನ ಕಾಲರ್ನ ಪಟ್ಟಿ ಹಿಡಿದು ನಿಮ್ಮ ಚಪ್ಪಲಲ್ಲಿ ನನಗೆ ಬಡಿಬೇಕು. ಇದು ಚಾಲೆಂಜ್ ಆಗ್ತೇನೆ, ಚಾಲೆಂಜ್ ಆಗ್ತೇನೆ. ಅಂತಹ ಪುಣ್ಯದ ಕಾರ್ಯಕ್ರಮ ಇದು. ಎಲ್ಲಿ ಆಗದ್ದು ಇಲ್ಲಿ ಆಗುತ್ತೆ, ಎಲ್ಲಿ ಸರಿಯಾಗದವ ಇಲ್ಲಿ ಸರಿಯಾಗ್ತಾನೆ, ಇಲ್ಲಿ ಸರಿಯಾಗಿಲ್ಲ, ಇಲ್ಲಿ ಅವ ಒಳ್ಳೆಯ ಮನುಷ್ಯನಾಗಿಲ್ಲ ಅಂತಂದ್ರೆ ಮತ್ತೆ ಎಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಸೇವಾ ಪ್ರತಿನಿಧಿಗಳಿಗೆ, ಅಶೋಕ್ ಸರ್ ಆದಿ, ಮಂಜೂರ್ ಸರ್ ಆದಿ, ನಮ್ಮೆಲ್ಲ ಕಾರ್ಯಕರ್ತರಿಗೆ ವಂದಿಸ್ತಾ ನನ್ನ ಮಾತನ್ನ.
ಮನ್ಸೂರಿನಲ್ಲಿ ನಡೀತಿರುವಂತಹ ಏನು ಒಂದು ದಸರಾ, ಒಂದು ಸಂಹಾರ ಮಾಡುವಂತ ದುಷ್ಟ ಚಟವನ್ನು ಓಡಿಸುವಂತ ಕಾರ್ಯಕ್ರಮ ನಡೀತಾ ಇದೆ. ಪವಿತ್ರ ಕ್ಷೇತ್ರದಲ್ಲಿ ಅಜ್ಜನ ಒಂದು ಏನು ಒಂದು ಅವರ ಆಶ್ರಯದೊಂದಿಗೆ, ಅವರ ಆಶೀರ್ವಾದದೊಂದಿಗೆ ಹಾಗೂ ಪೂಜ್ಯರ ಆಶೀರ್ವಾದದೊಂದಿಗೆ ಎಲ್ಲ ಶಿವರಾತ್ರಿಗಳಲ್ಲಿ ಸೇರಿದ್ದಾರೆ. ಇವತ್ತು ಅವ್ರನ್ನೆಲ್ಲ ವರ್ತನೆ ನೋಡ್ತಾ ಇದ್ರೆ ಇಲ್ಲಿ ಎಲ್ಲೋ ಬಂದಿದೀವಿ, ನಮ್ಮನ್ನ ಕಟ್ಟಿ ಹಾಕಿದೀವಿ ಅನ್ನೋದು ಅವರಂತೂ ಒಂದು ಗೊಂದಲದಲ್ಲಿ ಇರ್ತಾರ. ಆದ್ರೆ ಇದೇ 8 ದಿವಸ ಮುಗಿದ ಮೇಲೆ ಅವರೊಂದು ಹೊಸ ಜೀವನವನ್ನ, ಹೊಸ ಜೀವನಕ್ಕೆ ಕಾಲಿಟ್ಟು ಹೊಸ ಮನುಷ್ಯನಾಗಿ ಹೊರಗೆ ಬರ್ತಾರ ಅನ್ನೋದನ್ನ ಎಲ್ಲ ತಾಯಂದಿರು ಆಸೆ ಇಟ್ಕೊಂಡು ಇವಲ್ಲ ಆ ಶಿವರಾತ್ರಿಗಳನ್ನ ಕರ್ಕೊಂಡು ಬಂದಿದಾರ. ನಿಮ್ಮ ಆಸೆ ಕನಸು ಎಲ್ಲ ಏನಂದ್ರೆ ಮಂಜುನಾಥೇಶ್ವರರು ಆ ಪೂಜ್ಯರು ನಿಮಗ ಆಸೆಯನ್ನ ನೆರವೇರಿಸ್ತಾರಂತ ಹೇಳಿ ನಾನು ಹೇಳ್ತೀನಿ. ಯಾಕಂದ್ರ ಅವಾಗ ಮಾತೆಯನ್ನ ನಾನು ನೋಡ್ತಾ ಇದ್ದೀನಿ, ಅಮ್ಮ ಅವಾಗಿಂದ ಕೈ ಅಂದ್ರೆ ಕೈ ಮುಕ್ಕೊಂಡ ಕುಂತಿದಾರ ಅವರು. ಅಂದ್ರ ತನ್ನ ಮಗನ್ನ ಎಲ್ಲೋ ಕರ್ಕೊಂಡ್ ಬಂದಿದಾರ, ಆಸೆ ಇಟ್ಕೊಂಡು ನನ್ನ ಮಗ ಇಲ್ಲಿ ಒಳ್ಳೆಯವನು ಆಗ್ತಾನೆ ಅಂತ ಹೇಳಿ ಅವ್ರ ಆಸೆ ಇಟ್ಕೊಂಡು ಬಂದಿದಾರ. ನಿಜವಾಗ್ಲೂ ನಿಮ್ಮ ಆಸೆ ನೆರವೇರ್ತದ. ನಿಮ್ಮ ಮಗ ಯಾವುದೋ ಒಂದು ಚಟಕ್ಕೆ, ಯಾವುದೋ ಒಂದು ಒತ್ತಡಕ್ಕೆ ಒಳಗಾಗಿರ್ಬೋದು, ಆದ್ರೆ ಇಲ್ಲಿ ಬಂದಿರೋದ್ರಿಂದ ಮಂಜುನಾಥರ ಆಶೀರ್ವಾದದೊಂದಿಗೆ ಹೊಸ ಮನುಷ್ಯ ಆಗೇ ಆಗ್ತಾನ ಅಂತ ಹೇಳಿ ನಿಮ್ಮ, ಯಾಕಂದ್ರ ಅಷ್ಟ ಅದು ನಿಮಗ ಆ ಮತ್ತಿನಲ್ಲಿ ಇರ್ತೀರಿ, ಏನನ್ನೋದು ಗೊತ್ತಿರುವುದಿಲ್ಲ. ಇವತ್ತು ನೋಡ್ತಾ ಇದೀನಿ, ಒಂದು ಸಣ್ಣ ಏನಾದ್ರು 18 ವರ್ಷ ಆಗೈತೆ ಇಲ್ಲ ಅವನಿಗೆ, ನಿಲ್ಲಲಿಕ್ಕೆ ಆಗ್ತಿಲ್ಲ, ಕೂಡ್ಲಿಕ್ಕೆ ಆಗ್ತಾ ಇಲ್ಲ ಅವನಿಗೆ. ಅವನ ವ್ಯವಸ್ಥೆ ನೋಡಿದ್ರೆ ಎಷ್ಟು ಅವನ ಜೀವನವನ್ನ ಹಾಳು ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ಆದ್ರೆ ಈಗ ಇಲ್ಲಿ ಬಂದ ಮೇಲೆ ಒಂದು ದಿವಸ 2 ದಿವಸ ಅಷ್ಟೇ ಇರ್ತದ. ಅದಾದ್ಮೇಲೆ 3ನೇ 4ನೇ ದಿವಸಕ್ಕೆ ಹಂತ ಹಂತವಾಗಿ ಅವರ ಬದಲಾವಣೆ ನೀವು ನಿಜವಾಗ್ಲೂ ಕಾಣ್ತೀರಿ. ನಿಜವಾಗಿ ಈಗೇನ ನವಜೀವನ ಸಮಿತಿ ಸದಸ್ಯರನ್ನ ನೀವೆಲ್ಲ ನೋಡಿದ್ರಿ, ನಿಮಗೆಲ್ಲ ಅವ್ರನ್ನೆಲ್ಲ ಕರೆದು ತೋರಿಸಿದ್ರು. ನಿಜವಾಗ್ಲೂ ಇದು ಬರೀ ನಾವು ಅವ್ರು ಕರ್ಕೊಂಡು ಬರುವುದನ್ನೇ ಈಗ ಒಂದು ದೊಡ್ಡ ಸಾಹಸ ಅಂತೇವಿ. ಬಟ್ ಅವರ ಸೇವೆ ಮಾಡ್ಲಿಕ್ಕೆ ಬಂದಿರುವಂತ ಇಲ್ಲಿ ಎಲ್ಲರೂ ಏನು ಸೇವೆಗೆ ಗೈದಿದಾರಲ್ಲ, ಅಲ್ಲಿ ಅವರ ಮಂಜುನಾಥೇಶ್ವರ ಆಶೀರ್ವಾದದಿಂದ, ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿಯವರ ಒಂದು ಆಶೀರ್ವಾದದೊಂದಿಗೆ ಭದ್ರ ಸೇವೆಗೈಯುತ್ತಿರುವಂತ ಎಲ್ಲ ಸದಸ್ಯರು ನಿಜವಾಗ್ಲೂ ಏನಾದರೂ ಇದ್ರೆ ನಾವೇನೋ ಸಮಾಜ ಸೇವೆ ಅಥವಾ ಯಾವುದೋ ಒಂದು ನಾವು ಕೆಲಸಗಳನ್ನ ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಇಲ್ಲಿ ತೊಡಗಿರುವಂತಹ ಕೆಲಸ ಏನದಲ್ಲ, ಇದು ನಿಜವಾಗ್ಲೂ ಒಂದು ಒಳ್ಳೆ ಸಮಾಜ ಸೇವೆ ಅಂತ ನಾವು ಹೇಳ್ಬೋದು.
ಈ ಸಂದರ್ಭದಲ್ಲಿ ಮನಸೂರ, ನಿಗದಿ, ಮನಗುಂಡಿ, ದೇವರ ಹುಬ್ಬಳ್ಳಿ, ಹಳ್ಳಿಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಹಿರಿಯ ಪತ್ರಕರ್ತರಾದ ಪುಂಡಲೀಕ ಹಡಪದ ಇನ್ನಿತರು ಉಪಸ್ಥಿತರಿದ್ದರು. ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದ ಸದಸ್ಯರು ಪಾಲ್ಗೊಂಡಿದ್ದರು.